ಒಳ ಮೀಸಲಾತಿ ಮರು ಸರ್ವೆ ಸಂಬಂಧ ಸಭೆಯಲ್ಲಿ ಹಲವಾರು ಕಾಂಗ್ರೆಸ್ ಮುಖಂಡರು ಭಾಗಿ. ಸಚಿವ K H Muniyappa, H Anjaneya, Timmapur, L Hanumanthaiah, A Narayanaswamy, ಕೇಂದ್ರ ಸಚಿವರು ಡಾಕ್ಟರ್ ಪಿ ಮೂರ್ತಿ, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರು ಸೇರಿ ಹಲವರು ಭಾಗಿ. ಗ್ರೇಟರ್ ಬೆಂಗಳೂರಲ್ಲಿ ಒಳ ಮೀಸಲಾತಿ ಸರ್ವೆ ಸಕ್ಸಸ್ ಆಗಿಲ್ಲ. ಪ್ರತಿ ಮನೆ ಮನೆಗೂ ಮಾಹಿತಿ ತಲುಪಿಸಿ. ಮಾದಿಗ ಸಮುದಾಯಕ್ಕೆ ಮಾಹಿತಿ ತಲುಪಿಸುವ ಕೆಲಸ ಮಾಡಿ. 28 ವಿಧಾನಸಭಾ ಕ್ಷೇತ್ರಗಳಲ್ಲೂ ಸರ್ವೆ ಯಶಸ್ವಿಯಾಗಿಲ್ಲ. ಸರ್ವೆಗೆ ಒಳಪಡದ ಕುಟುಂಬಗಳಿಗೆ ಮಾಹಿತಿ ಕೊಡಿ. ಬೆಂಗಳೂರು ಹಾಗೂ ಹೊರಗೆ ಇರೋರಿಗೆ ಮಾಹಿತಿ ನೀಡಿ. ಸರ್ವೆ ಯಶಸ್ವಿಯಾಗದ ಬಗ್ಗೆ ಮಾಹಿತಿ ನೀಡಲು ಸಭೆಯಲ್ಲಿ ಸೂಚನೆ.
ಆದ್ದರಿಂದ ಇವತ್ತು ಈ ನಿರ್ಣಯ ಆಗಿದೆ. ಏನು ಟೈಮ್ ಕೊಟ್ಟಿದೆ, ಆ ತಿಥಿ ಒಳಗಡೆ ಈ ಕೆಲಸವನ್ನು ನಾವೆಲ್ಲ ಮಾಡಬೇಕು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಟೀಚರ್ಸ್ ಎಲ್ಲ ವಾಪಸ್ ಕೆಲಸಕ್ಕೆ ಹೋದ ಮೇಲೆ ಸಿಬ್ಬಂದಿ ಒದಗಿಸಬೇಕು, ಮನೆ ಮನೆಗೂ ಹೋಗಿ ಆ ಕೆಲಸ ಮಾಡಲಿಕ್ಕೆ ಸಿಬ್ಬಂದಿ ಒದಗಿಸಬೇಕು ಅಂತ ಹೇಳ್ಬಿಟ್ಟು ಆದೇಶ ಮಾಡಿದ್ದಾರೆ. ಮಾನ್ಯ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೂಡ ಸಿಬ್ಬಂದಿ ಬೇಕಾಗ್ತದೆ ಅನ್ನೋದನ್ನ ಸರ್ಕಾರ ಗಮನಕ್ಕೆ ತಂದಿದ್ದಾರೆ.
ಮಾಡ್ಕೊಂಡು ಪ್ರತಿಯೊಬ್ಬರು ನಾವು ಹೋಗುವಂಥ ಜಾಗಕ್ಕೆ ಅಲ್ಲಿ ನಾವೇನು ಕೆಲಸ ಮಾಡ್ತೀವಿ ಒಂದು ಫೋಟೋ ಹಿಡಿದು ಲೈವ್ ಲೊಕೇಶನ್ ಗ್ರೂಪ್ಗೆ ಹಾಕೋಣ. ಗ್ರೂಪ್ಗೆ ಹಾಕೊಂಡು ಮತ್ತೆ ನಮ್ಮ ನಮ್ಮ ಒಂದು ಫೇಸ್ಬುಕ್ಕಲ್ಲಿ ಆಗಲಿ ವಾಟ್ಸಪ್ಪಲ್ಲಿ ಹಾಕೊಳ್ಳಿ ಒಂದು. ಆಮೇಲೆ ನನ್ನ ಅಭಿಪ್ರಾಯ ಅಂದರೆ ಪ್ರತಿದಿನ ಇವಾಗ ಒಂದು MLA ಕಾನ್ಸ್ಟಿಟ್ಯೂನ್ಸಿಲಿ 11 BBMP ಇರ್ತದೆ ವಾರ್ಡು, ಇಲ್ಲ 7 ಇರ್ತದೆ, 8 ಇರ್ತದೆ. ಸೊ ಪ್ರತಿದಿನ ಒಂದು ವಾರ್ಡ್ ಇಲ್ಲ ಎರಡು ವಾರ್ಡು ಆ ವಾರ್ಡ್ನ ಕ್ಲಿಯರ್ ಮಾಡಿದ್ರೆ ನಮಗೆ ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ. ಯಾಕಂದ್ರೆ ಸುಮ್ಮನೆ ಇವತ್ತು ಇಲ್ಲೊಂದು ವಾರ್ಡ್ಗೆ ಎಂಟ್ರಿ ಹಾಕು ಮತ್ತೆ ಆ ಮೂಲೆ ವಾರ್ಡ್ ಎಂಟ್ರಿ, ಒಂದು ಕಡೆಯಿಂದ ಸ್ಟಾರ್ಟ್ ಮಾಡಬೇಕು. ಇವಾಗ ರಾಜರಾಜೇಶ್ವರ ಕ್ಷೇತ್ರ ಅಂತ ಹೇಳಿದ್ರೆ ಬಹುಶಃ ಎಂಡಿಂಗ್ ಬಂದ್ಬಿಟ್ಟು BL circle ಬರ್ತದೆ. ಅಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಬಂದ್ರೆ BL circle, Laggere, ನಮ್ಮ ಏನು ಕೆಂಗುಂಟೆ, ಮಲ್ಲತಳ್ಳಿ, ನಾಗರಬಾವಿ ಮತ್ತು RR ನಗರ, ಹಿಂಗೆ ಒಂದು ಕಡೆಯಿಂದ ಬರ್ಬೋದು. ಸೊ ಅದಕ್ಕೆ ಡೈಲಿ ಪ್ರತಿದಿನ ಒಂದಿಲ್ಲ ಎರಡು ವಾರ್ಡನ್ನ ಟಾರ್ಗೆಟ್ ಮಾಡ್ಕೊಂಬಿಡೋಣ. ಆಮೇಲೆ ಜೊತೆ ನಾವು ಇನ್ನೊಂದು ಏನು ಮಾಡ್ಬೇಕಂದ್ರೆ ಅಲ್ಲಿರ್ತಕ್ಕಂಥ ಕಾರ್ಪೊರೇಟರ್ನ ನಾವು ಜೊತೆಗೆ ತಗೋಬೇಕು. ಯಾಕಂದ್ರೆ ಕಾರ್ಪೊರೇಟರ್ಗೆ ಗೊತ್ತಿರ್ತದೆ. ಹೌದು, ಕಾರ್ಪೊರೇಟರ್ ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡ್ಕೊಂಡು ಅವ್ರ ಜೊತೆ ತಗೊಂಡು ಅವ್ರಿಗೆ ಗೊತ್ತು ಯಾವ ವಾರ್ಡಲ್ಲಿ ಎಷ್ಟು ಜನ ನಮ್ಮವರು ಏನು ನಮ್ಮ ದಲಿತ ಸಮುದಾಯದ ಅವ್ರು ಕರೆಕ್ಟಾಗಿ ಪಿಕ್ಚರ್ ಗೊತ್ತಿರ್ತದೆ. ಸೊ ಹಂಗಾಗಿ ಅವ್ರ ಗೈಡ್ಲೈನ್ಸ್ ತಂದು ಹೋದಾಗ ನಮಗೆ ನೀಟಾಗಿ ಅನುಕೂಲ ಆಗುತ್ತೆ. ಸೊ ಈ ಒಂದು ಕೆಲಸನ ಮಾಡಬೇಕು. ಮತ್ತೆ ನಾರಾಯಣ ಸ್ವಾಮಿ ಅವ್ರು ಹೇಳಿದ್ರೆ ನಮ್ಮ ಸ್ವಂತ ಕಾರ್ ಇದ್ದಾಗ ನಾವು ತಗೊಂಡೋಗೋಣ. ಯಾರಿಗೆ ಕಾರ್ ಅವಶ್ಯಕತೆ ಇರಲ್ವೋ ನಾವು ಇಟ್ಕೊಂಡು ಅವಶ್ಯಕತೆ ಇರೋರಿಗೆ ಕಾರ್ ಕೊಟ್ಟುಬಿಟ್ಟು ಒಂದು ಕಾರಲ್ಲಿ ಐದು ಜನ ಎರಡು ಟೀಮ್ ರೆಡಿ ಮಾಡೋಣ. ಒಂದು ದಿವಸಕ್ಕೆ ಐದು ಟೀಮ್ ಒಂದು ವಾರ್ಡು, ಇನ್ನೊಂದು ಐದು ಟೀಮ್ ಇನ್ನೊಂದು ವಾರ್ಡು, ಎರಡೆರಡು ವಾರ್ಡು ಕರೆಕ್ಟಾಗಿ ನಾವು ಕಂಟ್ರೋಲ್ ಮಾಡಿದ್ರೆ ಕರೆಕ್ಟಾಗಿ 7-8 ದಿವಸದಲ್ಲಿ ಒಂದಷ್ಟು ಇಡೀ ಬೆಂಗಳೂರು ನಾವು ಒಂದಷ್ಟು ನಮ್ಮ ಜನಕ್ಕೆ ಪಕ್ಕ ಮಾಹಿತಿ ಕೊಟ್ಟುಬಿಟ್ಟು ನಾವು ಜಾತಿ ಸಮೀಕ್ಷೆ ಬರ್ಸೋಂಥ ಕೆಲಸ ಆಗುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಬೆಳಗ್ಗೆ ಬಂದವರು ಮಧ್ಯಾಹ್ನ ಬಂದಿಲ್ಲ, ನಾವು ಹೇಳೋದಿಷ್ಟು ಇದು ನಮ್ಮ ಮನೆ ಕೆಲಸ. ನಮಗೆ ವರ್ಷ ಪೂರ್ತಿ ಹೋರಾಟ ಇರ್ತದೆ, ಕೆಲಸ ಇರ್ತದೆ, ಕಾರ್ಯ ಇರ್ತದೆ. ಬಟ್ ಈ 10 ದಿವಸ 8 ದಿವಸ ನಾವು ಮಾಡೋ ಕೆಲಸ ಇದೆಯಲ್ಲ, ಇದು ಇಡೀ ನಮ್ಮ ಸಮುದಾಯದ ನಮ್ಮ ಮಕ್ಕಳು ಮೊಮ್ಮಕ್ಕಳ ಒಂದು ಭವಿಷ್ಯದ ಒಂದು ವಿಷಯ. ಸೊ ಹಾಗಾಗಿ ದಯವಿಟ್ಟು ಯಾರೇ ಕೆಲಸಗಳಿದ್ರು ಕೂಡ ಆ ಕೆಲಸನ ಬದಿಗಿಟ್ಟು ನೀವು ಈ ಕೆಲಸಕ್ಕೆ ತೊಡ್ಕೋಬೇಕು. ಮತ್ತೆ ಅಕಸ್ಮಾತ್ ಯಾರಾದ್ರೂ ನೀವು ಡ್ಯೂಟಿಗೆ ಹೋಗೋರು ಮನೇಲಿ ಏನೋ ಒಂದು ಸಮಸ್ಯೆ ಆದಾಗ ಆ ಒಂದು ಕೆಲಸನ ಬೇರೆಯವ್ರಿಗೆ ಹೇಳ್ಬೇಕು, ನೀವು ಈ ಜವಾಬ್ದಾರಿ ನೀವು ತಗೊಳ್ಳಿ ಅಂತ. ಸೊ ಹಾಗಾಗ್ಬಿಟ್ಟು ದಯವಿಟ್ಟು 8 ದಿವಸ ಕಾಲ ನಾವೆಲ್ಲ ನಿರಂತರವಾಗಿ ಹಗಲು ರಾತ್ರಿ ನಾವು ಕೆಲಸ ಮಾಡಿ ಇದನ್ನ ಯಶಸ್ವಿ ಮಾಡೋ ಮುಖಾಂತರ ಕೆಲಸ ಮಾಡೋಣ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಎಲ್ಲರೂ ಒಳ್ಳೇದಲ್ಲಿ. ಜೈ ಭೀಮ್, ಜೈ ಮಾದಿಗ.